ಭಾರೀ ಕೋಲಾಹಲಕ್ಕೆ ಕಾರಣವಾಗಿದ್ದ ನೀಟ್ ಹಗರಣದ ಕುರಿತು ಸುಪ್ರೀಂ ಕೋರ್ಟ್ ಮಂಗಳವಾರ ತೀರ್ಪನ್ನ ನೀಡಿದೆ. ನೀಟ್ ಯುಜಿ ಪರೀಕ್ಷೆಯಲ್ಲಿ ಪ್ರಶ್ನೆ ಪತ್ರಿಕೆ ಸೋರಿಕೆ ಸಹಿತ ಭಾರೀ ಅಕ್ರಮ ನಡೆದಿದೆ ಅಂತ ದೇಶಾದ್ಯಂತ ವಿವಾದ ಸೃಷ್ಟಿಯಾಗಿತ್ತು. ನೀಟ್ ಪರೀಕ್ಷೆ ನಡೆಸಿದ ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿಯ ಮಹಾನಿರ್ದೇಶಕರನ್ನ ಸರ್ಕಾರ ಎತ್ತಂಗಡಿ ಮಾಡಿತ್ತು. ಆಮೇಲೆ ನೀಟ್ ಮರುಪರೀಕ್ಷೆ ನಡೆಸಬೇಕು ಅಂತ ಸುಪ್ರೀಂ ಕೋರ್ಟ್ಗೆ ಹಲವಾರು ಅರ್ಜಿಗಳು ಸಲ್ಲಿಕೆಯಾಗಿದ್ವು. ಆದರೆ ನೀಟ್ ಮರುಪರೀಕ್ಷೆಗೆ ಆದೇಶಿಸೋಕೆ ಸುಪ್ರೀಂ ಕೋರ್ಟ್ ನಿರಾಕರಿಸಿದೆ. ಫಲಿತಾಂಶಗಳು ಸಂಪೂರ್ಣವಾಗಿ ವ್ಯತಿರಿಕ್ತವಾಗಿವೆ ಮತ್ತು ಅದರ ವ್ಯವಸ್ಥಿತ ಉಲ್ಲಂಘನೆ ಆಗಿದೆ ಅಂತ ತೋರಿಸುವ ಯಾವುದೇ ಪುರಾವೆ ಇಲ್ಲ ಎಂದಿರುವ ಸುಪ್ರೀಂ ಕೋರ್ಟ್ ಯಾವುದೇ ಮರುಪರೀಕ್ಷೆ ಇರೋದಿಲ್ಲ ಅಂತ ಹೇಳಿದೆ. ಪರೀಕ್ಷೆಯನ್ನು ರದ್ದುಗೊಳಿಸಬೇಕು ಅನ್ನೋ ಬೇಡಿಕೆ ಸಮರ್ಥನೀಯವಲ್ಲ ಅಂತ ನೀಟ್ ಅಕ್ರಮ ಕುರಿತ ಅರ್ಜಿಗಳ ವಿಚಾರಣೆ ಬಳಿಕ ಸುಪ್ರೀಂ ಕೋರ್ಟ್ ಹೇಳಿದೆ. ಮರುಪರೀಕ್ಷೆ ನಡೆಸೋದ್ರಿಂದ 23.33 ಲಕ್ಷ ವೈದ್ಯಕೀಯ ಸೀಟು ಆಕಾಂಕ್ಷಿಗಳು ತೊಂದರೆ ಎದುರಿಸಬೇಕಾಗತ್ತೆ ಅಂತ ಮುಖ್ಯ ನ್ಯಾಯಮೂರ್ತಿ ಡಿವೈ ಚಂದ್ರಚೂಡ್ ಮತ್ತು ನ್ಯಾಯಮೂರ್ತಿಗಳಾದ ಜೆಬಿ ಪರ್ದಿವಾಲಾ ಮತ್ತು ಮನೋಜ್ ಮಿಶ್ರಾ ಅವರನ್ನ ಒಳಗೊಂಡ ಪೀಠ ಅಭಿಪ್ರಾಯಪಟ್ಟಿದೆ. ಮರುಪರೀಕ್ಷೆ ನಡೆಸಿದ್ರೆ ಪ್ರವೇಶಾತಿ ಸಮಯ ಮತ್ತು ವೈದ್ಯಕೀಯ ಕೋರ್ಸ್ ಮೇಲೆ ಪರಿಣಾಮ ಉಂಟಾಗಲಿದೆ ಅನ್ನೋದನ್ನ ಪರಿಗಣಿಸಿದ ಪೀಠ ಮರುಪರೀಕ್ಷೆ ಬೇಡ ಅನ್ನೋ ನಿರ್ಧಾರವನ್ನ ಪ್ರಕಟ ಮಾಡಿದೆ. ಆದರೆ ಬಿಹಾರದ ಹಜಾರಿಬಾಗ್ ಮತ್ತು ಪಾಟ್ನಾದಲ್ಲಿ ಪೇಪರ್ ಸೋರಿಕೆಯಾಗಿದೆ ಅನ್ನೋದನ್ನ ನ್ಯಾಯಾಲಯ ಒಪ್ಪಿಕೊಂಡಿದೆ. ಇದು ಗಮನಾರ್ಹ ಅಂಶ. ಈ ತೀರ್ಪು ಬರುವ ಸ್ವಲ್ಪ ಮೊದಲು ಸೋಮವಾರ ಸಂಸತ್ತಿನಲ್ಲಿ ಕೇಂದ್ರ ಶಿಕ್ಷಣ ಸಚಿವ ಧರ್ಮೇಂದ್ರ ಪ್ರಧಾನ್ ಅವರು ಕಳೆದ 7 ವರ್ಷಗಳಲ್ಲಿ ಯಾವುದೇ ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗಲೇ ಇಲ್ಲ ಅಂತ ಹೇಳಿದ್ರು. ಆದರೆ ದೇಶಾದ್ಯಂತ ಅಕ್ರಮ ನಡೆದಿದೆ ಅಂತ ಹೇಳೋಕೆ ಸಾಧ್ಯವಿಲ್ಲ ಎಂದಿರುವ ಕೋರ್ಟ್ ಪ್ರಶ್ನೆ ಪತ್ರಿಕೆ ಸೋರಿಕೆ ಮಾಡಿದ ಆರೋಪಿಗಳ ವಿರುದ್ಧ ಕಠಿಣ ಕ್ರಮಕ್ಕೆ ಸೂಚಿಸಿದೆ. ಸಿಬಿಐ ತನಿಖೆಯ ನಂತರ ಪ್ರಶ್ನೆ ಪತ್ರಿಕೆ ಸೋರಿಕೆಯ ಲಾಭ ಪಡೆದವರ ಸಂಖ್ಯೆ ಹೆಚ್ಚಿರೋದು ಕಂಡುಬಂದ್ರೆ ಕೌನ್ಸಿಲಿಂಗ್ ಪ್ರಕ್ರಿಯೆ ಮುಗಿದ್ರೂ ಕೂಡ ಯಾವುದೇ ಹಂತದಲ್ಲಿಯೂ ಅಂತಹ ವಿದ್ಯಾರ್ಥಿಗಳ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳಬೇಕು. ಈ ವಂಚನೆಯಲ್ಲಿ ತೊಡಗಿರುವ ಯಾವುದೇ ವಿದ್ಯಾರ್ಥಿಗಳು ಯಾವುದೇ ಸ್ಥಾಪಿತ ಹಕ್ಕನ್ನು ಪಡೆಯೋಕೆ ಅರ್ಹರಾಗಿರೋದಿಲ್ಲ ಅಂತ ಪೀಠ ಹೇಳಿದೆ. ಇದೇ ವೇಳೆ ಭೌತಶಾಸ್ತ್ರದ ಪ್ರಶ್ನೆ ಸಂಖ್ಯೆ 19ಕ್ಕೆ ಸಂಬಂಧಪಟ್ಟಂತೆ ದೆಹಲಿ ಐಐಟಿ ಹಂಚಿಕೊಂಡ ಅಭಿಪ್ರಾಯವನ್ನ ಒಪ್ಪಿಕೊಳ್ಳೋಕೆ ಕೋರ್ಟ್ ತೀರ್ಮಾನಿಸಿತು. ಆ ಪ್ರಶ್ನೆಯಲ್ಲಿ ಆಯ್ಕೆ 4 ಸರಿಯಾಗಿದೆ ಮತ್ತು ಆಯ್ಕೆ 2 ತಪ್ಪಾಗಿದೆ ಅಂತ ದೆಹಲಿ ಐಐಟಿ ಹೇಳಿತ್ತು. ಇದು ಸುಮಾರು 4.22 ಲಕ್ಷ ವಿದ್ಯಾರ್ಥಿಗಳು 4 ಅಂಕಗಳನ್ನು ಕಳೆದುಕೊಳ್ಳೋಕೆ ಕಾರಣವಾಗಲಿದೆ ಅಂತ ಹೇಳಲಾಗಿದೆ. ಈಗ ನೀಟ್ ಮರುಪರೀಕ್ಷೆ ಇಲ್ಲ ಅನ್ನೋದು ನೀಟ್ ಯುಜಿ ಪರೀಕ್ಷೆ ಬರೆದ ಸುಮಾರು 24 ಲಕ್ಷ ವಿದ್ಯಾರ್ಥಿಗಳಿಗೆ ನೆಮ್ಮದಿ ತಂದಿರಬಹುದು. ಆದರೆ ಅದರಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳಿಗೆ ನಮಗೆ ಪರೀಕ್ಷೆಯಲ್ಲಿ ಅನ್ಯಾಯವಾಗಿದೆ, ಕೆಲವರಿಗೆ ಅಕ್ರಮವಾಗಿ ಹೆಚ್ಚು ಅಂಕಗಳು ಸಿಕ್ಕಿವೆ, ನಮಗೆ ಅನ್ಯಾಯವಾಗಿ ಅಂಕಗಳು ಕಡಿಮೆ ಆಗಿವೆ ಅನ್ನೋ ದೂರಿದೆ. ಅವರು ಸದ್ಯಕ್ಕೆ ಸುಪ್ರೀಂ ಕೋರ್ಟ್ ತೀರ್ಪನ್ನ ಒಪ್ಪಿಕೊಳ್ಳೇಬೇಕಾಗಿದೆ. ಆದರೆ ಇದೇ ಕೊನೆಯಲ್ಲ. ನೀಟ್ ಹಗರಣದ ಸಿಬಿಐ ತನಿಖೆ ನಡೀತಾ ಇದೆ. ಅದರ ತನಿಖೆಯಲ್ಲಿ ಬಹಿರಂಗವಾಗುವ ಅಂಶಗಳನ್ನ ಸುಪ್ರೀಂ ಕೋರ್ಟ್ ಪರಿಗಣಿಸಲಿದೆ. ಒಟ್ಟಾರೆ ನೀಟ್ ಪರೀಕ್ಷೆ ಪಾರದರ್ಶಕವಾಗಿ ನಡೆದಿಲ್ಲ ಅನ್ನೋದು ಈಗ ಸುಪ್ರೀಂ ಕೋರ್ಟ್ನಲ್ಲೇ ಸಾಬೀತಾಗಿದೆ. ಇದು ಮೋದಿ ಸರ್ಕಾರಕ್ಕೆ ಬಹಳ ದೊಡ್ಡ ಮುಖಭಂಗ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.